ನನ್ನ ವೀಡಿಯೋನ ನಾಲ್ಕು ಜನ ನೋಡ್ತಾ ಇರೋ, ನಲ್ವತ್ತು ಜನ ನೋಡ್ತಾ ಇರೋ, ನಾನ್ನೂರು ಜನ ನೋಡ್ತಾ ಇರೋ ನಂಗೆ ಗೊತ್ತಿಲ್ಲ. ಬಟ್ ನೋಡ್ತಾರೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ನಿಮಗೆ ಆಯಸ್ಸು, ಆರೋಗ್ಯ, ಯಶಸ್ಸು ಕೊಡಲಿ ಅಂತ ಪ್ರಾರ್ಥನೆ. ಅಂದಹಾಗೆ ಟಾಪಿಕ್ ಬಂದ್ಬಿಟ್ಟು ಗಿಲ್ಲಿ. ಗಿಲ್ಲಿ ಇಷ್ಟಪಟ್ಟರು ಯಾವುದೇ ಕಾರಣಕ್ಕೂ ಬಿಟ್ಕೊಳಲ್ಲ ಅನ್ನೋದೇ ಟಾಪಿಕ್ಕು. ಅದಕ್ಕೆ ಕಾರಣ ಎಕ್ಸಾಂಪಲ್ ಏನೇನು ಅಂದರೆ, ನಂಬರ್ ಒನ್ ಎಕ್ಸಾಂಪಲ್ ಅಂದರೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಾವ್ಯನ ಮೂರು ಮೂರು ಸಲನೂ ನಿಲ್ಲಿಸ್ತಾರೆ. ಅದ್ರ ಆಪೋಸಿಟ್ ಇನ್ನೂ ಇನ್ನೂ ಮೂರು ಜನ ನಿಲ್ಲಿಸೇ ನಿಲ್ಲಿಸ್ತಾರೆ. ಆಗ ಗಿಲ್ಲಿ ಫೇವರಿಸಮ್ ಮಾಡ್ದ ಅನ್ನೋದಕ್ಕಿಂತ ಅವನು ತೂಕ ಮಾಡಿ ಅಳತೆ ಮಾಡೇ ಮಾಡಿದ್ದು. ಸುಮ್ಮನೆ ಅಂತೂ ಅವ್ನು ಡಿಸಿಷನ್ ಕೊಡಲಿಲ್ಲ, ಕಾವ್ಯನ ನಾಮಿನೇಟಿಂದ ಪಾರ್ ಮಾಡಲಿಲ್ಲ. ಅದರಲ್ಲಿ ಗಿಲ್ಲಿದು ಫೇವರಿಸಮ್ ಮಾಡಲಿಲ್ಲ ಅದಕ್ಕಿಂತ ಗಿಲ್ಲಿದು ಸ್ವಲ್ಪ ಅವಳು ನಾಮಿನೇಷನಿಂದ ಬಚಾವಾಗಿ ಗಿಲ್ಲಿದು ಸ್ವಲ್ಪ ಕೊಡುಗೆ ಇದೆ. ಸೊ ಅದೊಂದು ಕಾರಣ. ನೆಕ್ಸ್ಟ್ ಒಂದು ಕಾರಣ ಅಂದರೆ ನಿನ್ನೆ ಟಾಸ್ಕಲ್ಲಿ ನಿನ್ನೆ ಟಾಸ್ಕಲ್ಲಿ ರಘುವಣ್ಣ ರಘುವಣ್ಣ ಮತ್ತು ಧ್ರುವಂತು ಟಾಸ್ಕು ಏನದು ಅಂದರೆ, ಬಾಲ್ಗಳನ್ನ ಅದು ಇದ್ರೊಳಗೆ ಹಾಕಿ ವಿನ್ ಮಾಡೋವಂಥದ್ದು. ಅದರಲ್ಲಿ ರಘುವಣ್ಣ ಮತ್ತು ಫಸ್ಟ್ ಬರ್ತಾನೆ, ಧ್ರುವ ಇವನು ಧನುಷ್ ಫಸ್ಟ್ ಬರ್ತಾನೆ. ಸೆಕೆಂಡು ಸೆಕೆಂಡಲ್ಲಿ ಆಟ ಇದಾಗಿರುತ್ತೆ. ಅದರಲ್ಲಿ ಧ್ರುವಂತ ಮತ್ತು ರಘುವಣ್ಣದು ಪೈಪೋಟಿ ಬೀಳುತ್ತೆ. ಸೊ ಹಂಗಾಗಿ ಇವರು ಈ ಡಿಸೈಡ್ ಮಾಡ್ಬೇಕಾದ್ರೆ ರಾಣಿ ಮತ್ತು ರಾಜ. ರಾಣಿ ಬಂದ್ಬಿಟ್ಟು ಧ್ರುವಂತ್ಗೆ ಫುಲ್ ಸಪೋರ್ಟ್ ಇರ್ತಾಳೆ ಅಲ್ವಾ. ಆಮೇಲೆ ರಾಜ ಬಂದ್ಬಿಟ್ರು ರಘುವಣ್ಣಗೆ ಸಪೋರ್ಟು, ಅದು ಹೇಳಂಗಿಲ್ಲ. ಅದು ರಘುವಣ್ಣನ ಜೊತೆ ಎಷ್ಟೇ ಜಗಳ ಆಡಿದ್ರು, ಎಷ್ಟೇ ಮನಸ್ತಾಪ ಆಗಿದ್ರು ಗಿಲ್ಲಿ ಮಾತ್ರ ರಘುವಣ್ಣನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಅದರಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಇಷ್ಟ ಗಿಲ್ಲಿ ಇಷ್ಟಪಟ್ಟವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ. ರಘುವಣ್ಣನೇ ನಿನ್ನ ಸಹವಾಸ ಬೇಡ, ನಿನ್ನ ಫ್ರೆಂಡ್ಶಿಪ್ ಬೇಡ ಅಂತ ಎಷ್ಟಲ್ಲಿ ಹೇಳಿದ್ರು, ಬಟ್ ಗಿಲ್ಲಿ ಹಿಂದೆ ಹಿಂದೆ ಹೋಗಿ ಹೋಗಿ ನಿನ್ನ ಫ್ರೆಂಡ್ಶಿಪ್ ಬೇಕು, ನಿನ್ನ ಸ್ನೇಹ ಬೇಕೇ ಬೇಕು ಅಂತ ಅವನು ಇದು ಮಾಡಿರೋದು. ಸೊ ಅದಕ್ಕೆ ಆಗಿ ಈ ನಿನ್ನೆ ಅವನು ಫುಲ್ ಸ್ಟ್ಯಾಂಡ್ ತೊಗೊಂಡೋಗು ಯಾರಿಗೆ, ರಘುವಣ್ಣಂಗೆ. ಈ ಎರಡು ಇನ್ಸಿಡೆಂಟ್ ಇಂದನೇ ಗೊತ್ತಾಗಬೇಕು ಗಿಲ್ಲಿ ವ್ಯಕ್ತಿತ್ವ ಏನು ಅಂತ. ಬಟ್ ಎಲ್ಲರೂ ಅವನ್ನ ಇಷ್ಟಪಡಲ್ಲ, ಜಾಸ್ತಿ ಜನ ಇಷ್ಟಪಡ್ತಾ ಇಲ್ಲ ಮನೇಲಿ. ರಘುವಣ್ಣನೂ ಇಷ್ಟಪಡ್ತಾ ಇಲ್ಲ ಒಂದೊಂದ್ಸಲ. ಅದೇ ಅವ್ನಿಗೆ ಜಾಸ್ತಿ ಇರಿಟೇಟ್ ಮಾಡ್ತಾನೆ, ಮನಸ್ಸು ನೋವಂಗೆ ಮಾತಾಡ್ತಾನೆ ಅಂತ. ಬಟ್ ಒಳಗಡೆಯಿಂದ ನೋಡಿದ್ರೆ, ಮನಸ್ಸು ಒಳಗಡೆಯಿಂದ ನೋಡಿದ್ರೆ ಅವ್ನು ಒಳ್ಳೆವ. ಅದಕ್ಕೆ ಎಕ್ಸಾಂಪಲ್ ನಿನ್ನೆ ಮೊನ್ನೆ ನೋಡಿದ್ದೀರ. ಸೊ ಇದರಿಂದ ತಿಳ್ಕೊಬೇಕು, ಗಿಲ್ಲಿ ಬರೀ ಕಾಮಿಡಿ ಮಾತ್ರ
ಬರೀ ಎಂಟರ್ಟೈನ್ಮೆಂಟ್ ಮಾಡ್ತಲೇ ವ್ಯಕ್ತಿತ್ವ ಆಟದಲ್ಲೂ ಗೆಲ್ತಿದ್ದಾನೆ ಅಂತ.
ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಜನಗಳ ಮನರಂಜನೆ ಕೊಟ್ಟು ಗೆಲ್ತಾ ಇಲ್ಲ ಅವನು. ಒಬ್ಬ ವ್ಯಕ್ತಿಯಿಂದ ವ್ಯಕ್ತಿತ್ವದಿಂದನೂ ಗೆಲ್ತಾವನೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದಿಂದನೂ ಗೆಲ್ತಾನೆ ಅಂತ ಇಷ್ಟರಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಯಾರೋ ಒಬ್ರು ನಾವು ನಾವೇ ಎಕ್ಸಾಂಪಲ್ ನಾವೇ ತೊಗೊಂಡ್ರು ಒಬ್ಬ ಫ್ರೆಂಡ್ ಅಂತ ಆಡ್ಕೊಂಡಿದ್ರು ನೆಕ್ಸ್ಟ್ ಟೈಮ್ ಏನೋ ಮೋಸ ಮಾಡೋದ್ರೆ ನೆಕ್ಸ್ಟ್ ಟೈಮ್ ಅವನ ವಿರುದ್ಧನೇ ಮಾತಾಡೋ ಕಾಲ ಇದು. ಅಂಥದ್ರಲ್ಲಿ ರಘುವಣ್ಣ ಅಷ್ಟು ಬೇಡ ಬೇಡ ಅಂದರು, ಅಷ್ಟು ಇದು ಇದು ಮಾಡಿದ್ರು ರಘುವಣ್ಣಗೆ ಸ್ಟ್ಯಾಂಡ್ ತೊಗೊಳ ಅಂದರೆ ಗಿಲ್ಲಿ ವ್ಯಕ್ತಿತ್ವ ಅರ್ಥ ಮಾಡ್ಕೋಬೇಕು ನಾವು ಅಲ್ವಾ. ಈಗ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಗಿಲ್ಲಿ ಫೇವರಿಸಮ್ ಮಾಡ್ತಾನೆ, ಇಷ್ಟು ದಿನ ಆಡ್ಬಿಟ್ಟು ಗಿಲ್ಲಿ ಗಿಲ್ಲಿ ಕಾವ್ಯಂಗೆ ಸಪೋರ್ಟ್ ಹೋಗ್ತಾನೆ, ಎಲ್ಲ ಅಶ್ವಿನಿ ಸಪೋರ್ಟ್ ಮಾಡ್ಬಿಡೋಣ, ಅವಳು ಅವಳಿಗೋಸ್ಕರ ಆಟ ಆಡ್ತಾರೆ, ಗಿಲ್ಲಿ ಬೇರೆಯವ್ರಿಗೋಸ್ಕರ ಆಟ ಆಡ್ತಾನೆ ಅಂತ. ನೆವರ್, ಆ ಥರ ಆಗೋದಿಲ್ಲ.
ಗಿಲ್ಲಿ ಬಡ ಕುಟುಂಬದಿಂದ ಬಂದಿರೋನು, ಅವನೇ ಗುರ್ತ ಶ್ರೀಮಂತ ಅಲ್ಲ. ಗೆದ್ದು ಬೇರೆ ಗೆದ್ದುಬಿಟ್ಟು ಹೋಗಿ ದುಡ್ಡು ತೊಗೊಂಡು ಕಪ್ ತೊಗೊಂಡು ಹೋಗ್ಬಿಡ್ಲಿ ಅನ್ನೋಕ್ಕೆ. ಅವ್ನು ಕಷ್ಟಪಟ್ಟು ಬಂದಿರೋದು, ಕಷ್ಟಪಟ್ಟೆ ಆಡ್ತಿರೋದು, ಗೆಲ್ಲಬೇಕು ಅಂತಲೇ ಬಂದಿರೋದು. ಅದಕ್ಕೆ ಎಕ್ಸಾಂಪಲ್ ಯಾರಪ್ಪ ಅಂದರೆ, ನಿಮ್ಗೆ ಇವತ್ತು ಒಂದು ಇದರಲ್ಲಿ ಲೈವಲ್ಲಿ ರಘುವಣ್ಣ ಕೇಳ್ತಾರೆ ಏನಂತ, ಗಿಲ್ಲಿ ನೀವು ಹೊಸ ವರ್ಷಕ್ಕೆ ಏನು ತೊಗೊಂಡೋಗ್ತೀಯ ಬಿಗ್ ಬಾಸ್ ಮನೆಯಿಂದ ಅಂತ. ಅವ್ನು ಕಾಫಿ ಕುಡಿತಾ ಇರ್ತಾನೆ, ಆ ಕಪ್ ತೋರಿಸ್ಬಿಟ್ಟು ಹಿಂಗೆ ಹಿಂಗೆ ಅಂತಾನೆ. ರಘುವಣ್ಣಗೆ ಅರ್ಥ ಆಗಲ್ಲ. ಅಲ್ಲಿ ಪಕ್ಕ ರಕ್ಷಿತಾ ಇರ್ತಾಳೆ, ಕಪ್ಪು ಅಂತಾಳೆ ಅಷ್ಟೇ. ಗಿಲ್ಲಿ ಯಾರು ಗೆಲ್ಸೋಕ್ಕೂ ಬಂದಿಲ್ಲ, ಅವನು ಗೆದ್ದುಬಿಟ್ಟು ಹೋಗಕ್ಕೆ ಬಂದಿರೋದು. ಕರ್ನಾಟಕದ ಜನರ ಮನಸ್ಸನ್ನ ಗೆಲ್ಲಕ್ಕೆ ಬಂದಿರೋದು.